ಸರ್, ಅಡಿಕೆ ಪ್ಲೇಟ್ ಸಹ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀರಾ?
ಹಾಂ
ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಾ ಸರ್?
ಸರ್, ನಮ್ಮದು ಇವಾಗ ರೀಸೆಂಟಾಗಿ 1.5 ತಿಂಗಳು 2 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀವಿ ಅಷ್ಟೇ ನಾವು.
2 ತಿಂಗಳಾಗಿದೆ.
ಹಾಂ,
ಮಿಷಿನ್ ಎಲ್ಲ ಹೊಸ್ದಾಗಿ ತೊಗೊಂಬಂದಿದ್ದೀರಾ?
ಇಲ್ಲ, ಮಿಷಿನ್ಸು ಸೆಕೆಂಡ್ಸೇ ತಗೊಂಡಿದ್ದೀವಿ, ಹೊಸ್ದೇ ಬಂಡವಾಳ ಹಾಕಿಲ್ಲ, ಸೆಕೆಂಡ್ಸೇ ಹಾಕಿದ್ದೀವಿ.
ಹಾಂ, ಏನು ಉದ್ದೇಶಕ್ಕೆ ಇದನ್ನು ಶುರು ಮಾಡಬೇಕು ಅನ್ಸುತ್ತೆ?
ಸೊ ಉದ್ದೇಶ ಅಂತೇನಿಲ್ಲ, ಸುಮ್ಮನೆ ಫ್ರೀ ಟೈಮಲ್ಲಿ ಮಾಡ್ಕೊಳ್ಳೋಣ ಅಂತ ಮಾಡಿದ್ದೀವಿ ಅಷ್ಟೇ.
ಓಕೆ, ಅದೇ ಕುರಿ ಸಾಕಾಣಿಕೆ ಟೈಮಲ್ಲಿ ಫ್ರೀ ಇದ್ದಾಗ ಇದನ್ನು ಮಾಡ್ಬೋದು.
ಫ್ರೀ ಸೆಕೆಂಡ್ ಟೈಮಲ್ಲಿ ಮಿಸ್ಸಸ್ ಬರ್ತಾರೆ, ಮಿಸ್ಸಸ್ ಅವ್ರು ಮಾಡ್ಕೊಂಡಿದ್ದಾರೆ ಅವರು.
ಹಾಂ, ಎಷ್ಟು ಥರ ಪ್ಲೇಟ್ಸ್ಗಳು ಮಾಡ್ಬೋದು ಸರ್?
ಸೊ ಇದು 12 ಇಂಚಿದೆ, 10 ಇಂಚಿದೆ, ಸ್ಕ್ವೇರ್ ಇದೆ 4 ಇಂಚ್ದು, ಅದು 10 ಇಂಚು ಸ್ಕ್ವೇರ್ ಇದೆ, ತಿರ್ಗಿ 5.5 ಇಂಚು ಬೋಲ್ ಇದೆ ಸರ್.
ಹಾಂ ಹಾಂ, ಅಂದರೆ ಅದೆಲ್ಲ ಮೋಲ್ಡಾ ಸರ್? ಅದು
ಹಾಂ, ಎಲ್ಲ ಮೋಲ್ಡ್ಸ್.
ಒಂದು ಸಲ ಇದು ಇಟ್ಟರೆ ಒಂದು ಪ್ಲೇಟ್ ಆಗುತ್ತೆ.
ಒಂದು
ಯಾವ ಥರ ಕೆಲಸ ಮಾಡುತ್ತೆ? ಒಂದು ಪ್ಲೇಟ್ ಮಾಡೋಕ್ಕೆ ಎಷ್ಟು ನಿಮಿಷ ತೊಗೊಳುತ್ತೆ ಸರ್?
ಸರ್, ಫಸ್ಟು ಸ್ಟಾರ್ಟ್ ಮಾಡಿ ಒಂದು ಅರ್ಧ ಗಂಟೆ, ನಮಗೆ ಅರ್ಧ ಗಂಟೆ ಬಿಡಬೇಕು.
ಹಾಂ
ಅರ್ಧ ಗಂಟೆ ಆದಮೇಲೆ ಹತ್ತು ಕಡೆಯಿಂದ ಒಂದು ಕಡೆಯಿಂದ ಹಾಕೊಂಡು ಹೋದರೆ ಒಂದು ಕಡೆಯಿಂದ ಇದು ಮಾಡ್ತೀವಿ ಸರ್.
ಹಾಂ, ಒಂದೊಂದು ನಿಮಿಷ ತೊಗೊಳುತ್ತಾ?
ಒಂದೂವರೆ ನಿಮಿಷ, 1.5 ನಿಮಿಷ ಮೇಲೆ ತಗೊಳುತ್ತೆ
ಒಂದೂವರೆ ನಿಮಿಷ ಮೇಲೆ ಒಂದು ಪ್ಲೇಟು ಮಾಡೋದಕ್ಕೆ, ಚಿಕ್ಕ ಸೈಜ್ ಆಗಲಿ ದೊಡ್ಡ ಸೈಜ್ ಆಗಲಿ.
ಒಂದು ಪ್ಲೇಟ್ಗೆ. ದೊಡ್ಡ ಸೈಜಲ್ಲಿ ಎಲ್ಲ ಒಂದು.
ಓಕೆ, ಅಂದರೆ ಅದು ಒಂದು ಅದಾದಮೇಲೆ ಹಂಗೆ ಮೋಲ್ಡ್ ಆಚೆಗೆ ಬರುತ್ತದೆ.
ಹಾಂ, ಹಾಗಾದ್ರೆ ಇನ್ನು ಅರ್ಧ ಗಂಟೆ ಇದು ಸರಿಯಾಗಿ ಬರಲ್ಲ, ಇದು ಇನ್ನು ಇದು ಹೀಟ್ ಆಗಬೇಕು, 1.5 ನಿಮಿಷ ಬೇಕು.
ಅಂದರೆ ಅದು ಫುಲ್ ಹೀಟಾಗಿ 1.5 ನಿಮಿಷವರೆಗೂ ಅಲ್ಲೇ.
ಹಾಗಾದ್ರೆ ಫಸ್ಟ್ ಇದು ಸ್ಟಾರ್ಟ್ ಮಾಡಿದಾಗ ಅರ್ಧ ಗಂಟೆ ಬೇಕು.
ಹಾಂ,
ಇವಾಗ ನೋಡಿ, ಇಲ್ಲಿ ಇಲ್ಲಿದೆ ಇದು ಬೋಲ್, ಇದು ಒಂದು 5.5 ಇಂಚ್ದು.
5.5 ಇಂಚು.
ಹಾಂ
ಅಂದರೆ ಒಳಗಡೆ ಹಿಂಗೆ ಡಿಸೈನ್ ಬಂದು.
ಹಾಂ, ಈ ಥರ ಬರುತ್ತೆ. ಹಾಂ, ಇದು ಬಂದು 12, ಇದು ಬಂದು 12 ಇಂಚು
ಓಕೆ, 12 ಇಂಚ್ ಪ್ಲೇಟು,
ಪ್ಲೇಟ್ ಇದು. ಇದು ಸ್ಕ್ವೇರ್, ಇದು 4.5 ಇಂಚು ಸ್ಕ್ವೇರ್ ಇದು.
4.5 ಇಂಚು ಸ್ಕ್ವೇರ್,
ಇದು 10 ಇಂಚ್ ಪ್ಲೇಟ್ ಇದು.
ಇದು 10 ಇಂಚ್ ಪ್ಲೇಟು ಸರ್. ಅಂದರೆ ಸುಮಾರು 5 ಥರ ಮಾಡ್ಬೋದು ಅಲ್ವಾ ಸರ್?
ಒಂದು 4 ಥರ.
ಆ ಥರ. ಫಸ್ಟ್ ಬಂದ್ಬಿಟ್ಟು 18, ಎಷ್ಟು ಇಂಚು?
12 ಇಂಚು.
12 ಇಂಚು.
ಹಾಂ, ಇದು 12 ಇಂಚು, ಇದು 10 ಇಂಚು, ಇದು ಒಂದು 10 ಇಂಚು ಸ್ಕ್ವೇರು, ಇದು 10 ಇಂಚು, ಅದು 5.5 ಇಂಚು.
ಇದು 12, 10 ಇಂಚು. ಓಕೆ, ಅದು 5.5 ಇಂಚು. ಅಂದರೆ ಫಸ್ಟು ಹೀಟ್ ಆಗಬೇಕು, ನಂತರ ಅದು ಪ್ರೋಸೆಸ್ಸು ಇದಾಗುತ್ತೆ.
ಹಾಂ,
ಆ ಕಡೆಯಿಂದ ಒಂದೊಂದೇ ಪ್ಲೇಟ್ ಇಟ್ಕೊಂಡ್ಬಂದು ಹಾಂ
ಫಸ್ಟು ಒಂದು ಕಡೆಯಿಂದ ಹಾಕೊಂಡಿದ್ದೀವಿ, ಆಮೇಲೆ ತಿರ್ಗಾ ಒಂದು ಇನ್ನೊಂದು ಸತಿ ಬಂದು ತಿರ್ಗಾ ಇದೊಂದು ಇದಾವೆ
ತೆಕ್ಕೊಂಡು ಹೋಗೋದು. ಅಷ್ಟೊತ್ತಿಗೆ ಹೀಟಾಗಿ ಅದು ಪ್ಲೇಟ್ ಆಗಿದೆ.
ಇದೆ ರಿಟರ್ನ್.
ಈಗ ಹೊಸ್ದಾಗಿ ಶುರು ಮಾಡಿದೆ ಸರ್,
ಇವಾಗ ಹೊಸ್ದಾಗಿ 1.5 ತಿಂಗಳಾಯ್ತು ಅಷ್ಟೇ.
1.5 ತಿಂಗಳಾಗಿದೆ. ಇನ್ನೂ ನಿಮ್ಮ ಮಾರ್ಕೆಟಿಂಗು ಅದೆಲ್ಲ.
ಇನ್ನೂ ಮಾರ್ಕೆಟಿಂಗ್ ಇನ್ನೂ ಮಾಡಿಲ್ಲ.
ಓಕೆ,
ಯಾರಾದರೂ ಬಂದರೆ Wholesale ಪ್ರೈಸಲ್ಲಿ ಬೇಕಾದ್ರೆ ನಾವು ಇಲ್ಲೇ ಕೊಟ್ಬಿಡ್ತೀವಿ ಬೇಕಾದ್ರೆ.
ಇಲ್ಲೇ Wholesale ಪ್ರೈಸಲ್ಲಿ ಕೊಡ್ತೀರಾ? ಅಂದರೆ ಪ್ರತಿದಿನ ಎಷ್ಟು ಪ್ಲೇಟ್?
ಸರ್, ಪ್ರತಿದಿನ ಒಂದು 800ರಿಂದ 900 ಪ್ಲೇಟ್ ಹೊಡಿತೀವಿ ಸರ್.
800ರಿಂದ 900 ಡಿಫ್ರೆಂಟ್ ಡಿಫ್ರೆಂಟ್ ಇದು
ಡಿಫ್ರೆಂಟ್ ಎಲ್ಲ ಎಲ್ಲ ಟೋಟಲ್ ಎಲ್ಲ ಸೇರಿ 800ರಿಂದ 900 ಹೊಡಿತೀವಿ.
ಟೋಟಲ್ ಎಲ್ಲ ಸರ್. ಅಂದರೆ ಈಗ ಸಣ್ಣ ಪ್ರಮಾಣದಲ್ಲಿ ಮಾಡಿಕೊಂಡು ಎಕ್ಸ್ಪ್ಯಾನ್ಷನ್.
ಹ್ಞೂ, ಇಲ್ಲಾಂದರೆ ಏನಿಲ್ಲ, ಅವ್ರಿಗೆ ಒಬ್ಬರೇ ಇಬ್ಬರೇ ಇದ್ದೀವಲ್ಲ, ನಮಗೆ ಟೈಮ್ ಇದ್ದಾಗ ಮಾಡ್ತೀವಿ.
ಹಾಂ, ಓಕೆ. ಅಂದರೆ ಇದು ನಿಮಗೆ ಲಾಭದಾಯಕ ಆಗಿ
ಇನ್ನು ನೋಡ್ಬೇಕು ಸರ್, ಲಾಭದಾಯಕ ಲಾಸ ಇನ್ನೂ ಗೊತ್ತಿಲ್ಲ, ಇನ್ನು ನೋಡ್ಬೇಕು. ಇನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀವಲ್ಲ, ನೋಡೋಣ.
ನೀವು ಇವಾಗ ಶುರು ಮಾಡಿ. ಹಾಂ ಹಾಂ,
ಇನ್ನು ಪ್ಲೇಟ್ ಬೇಕು ಅಂದರೆ ಬೇಕಾ ಸಂಪರ್ಕ ಮಾಡ್ಬೋದು.
ಲೇಟ್.
ಅದು ನಾವು ಫಸ್ಟ್ ಇದನ್ನು ನೀರು ತುಂಬ್ತೀವಿ ಇಲ್ಲಿ, ಎಲೆಗಳನ್ನೆಲ್ಲ ಇಲ್ಲಿ ನೆನೆಸ್ತೀವಿ.
ಹಾಂ, ಹೌದು ಸರ್. ಪ್ರೋಸೆಸ್ ಎಲ್ಲ ಯಾವ ಥರ ಇರುತ್ತೆ ಅದು?
ಆ ಪ್ರೋಸೆಸ್ ಎಲ್ಲ ಇದು ಫಸ್ಟು ಎಲೆ ಇದೆಯಲ್ಲ, ನೀರೆಲ್ಲ ಖಾಲಿ ಮಾಡಿದ್ದೀವಿ ಸರ್ ನಿನ್ನೆ, ಎಲ್ಲ ವಾಶ್ ಮಾಡೋಕ್ಕೆಲ್ಲ ಖಾಲಿ ಮಾಡಿದ್ದೀವಿ.
ಹ್ಞೂ, ಓಕೆ. ಹಾಂ ಹಾಂ ಹಾಂ.
ಇದು ಎಲೆ ವಾಶ್ ಮಾಡೋ ಗನ್ನು, ಎಲೆ ಇದೆಲ್ಲ ವಾಶ್ ಮಾಡ್ತೀವಿ.
ಹ್ಞೂ
ನೀರನ್ನ ಇರೋ ತೊಟ್ಟಿಲಿ ಒಂದು ಸಂಜೆ ಟೈಮ್ ನೆನೆಸ್ಬಿಟ್ಟು ಒಂದು 1 ಅವರ್ ಬಿಡ್ತೀವಿ ಅಷ್ಟೇ.
ಹ್ಞೂ
1 ಅವರ್ ಬಿಟ್ಟು ತಿರ್ಗಾ ಸಂಜೆನೇ ಎತ್ತಿಕ್ಬಿಟ್ಟು ಎಲ್ಲ ವಾಶ್ ಮಾಡಿ ಇಕ್ಬಿಡ್ತೀವಿ.
ಹ್ಞೂ.
ಬೆಳಗಿನ ಜಾವ ಒಂದು ಬೆಳಗ್ಗೆ 6 ಗಂಟೆಗೆಲ್ಲ ಸ್ಟಾರ್ಟ್ ಮಾಡ್ಬಿಟ್ರೆ ಒಂದು 10 ಗಂಟೆಗೆಲ್ಲ ಕೆಲಸ ಮುಗಿಸ್ಬಿಡ್ತೀವಿ ಸರ್.
ಅಂದರೆ ಡ್ರೈ ಆದಮೇಲೆ ಅದನ್ನು.
9:30 10 ಗಂಟೆಗೆಲ್ಲ ಕೆಲಸ ಮುಗಿಸ್ಬಿಡ್ತೀವಿ.
ಹ್ಞೂ,
ಆಮೇಲೆ 10 ಗಂಟೆ ಮೇಲೆ ನಾವು ಕುರಿಗಳ ಬಗ್ಗೆ ಕಾಳಜಿ ತೋರ್ತೀವಿ.
ಅಂದರೆ ಫಸ್ಟ್ ಇದನ್ನು ತೊಳಿತೀರಾ, ಆಮೇಲೆ ಅದನ್ನು ಡ್ರೈ ಆಗುತ್ತೆ, ಅದಾದಮೇಲೆ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಹಾಂ, ಅಪ್ಪ ಡ್ರೈ ಆಗು ಫಸ್ಟ್ ಅದು ತೊಳೆದ್ಬಿಟ್ಟು ಇರೋ ವಾಶ್ ಮಾಡ್ತೀವಿ. ಫಸ್ಟು ನೆನೆಸ್ತೀವಿ, ನೆನೆಸಾದ್ಮೇಲೆ ಗನ್ನ ಮಾಮೂಲಿ ತೊಳಿತೀವಿ ಡ್ರೈ ಅದನ್ನು.
ಹ್ಞೂ ಹ್ಞೂ ಹ್ಞೂ.
ಅದು ತೊಳೆದಾದ್ಮೇಲೆ ಎಲ್ಲ ಇಕ್ಬಿಟ್ಟು ತಿರ್ಗಾ ಬೆಳಗಿನ ಜಾವ ಬಂದು ಹೊಡಿತೀವಿ. ಗುಬ್ಬಿಯಿಂದ ಬರುತ್ತೆ ನಮಗೆ.
ಹಾಂ
ಈ ಫುಲ್ಲು ಈ ಜಾಗ ಎಲ್ಲ ರಾ ಮೆಟೀರಿಯಲ್ ಮಡಿಕೋಬೇಕು ಅಂದರೆ ಸ್ಟಾಕ್ ಮಾಡ್ತಾಯಿದ್ದೀನಿ ಈ ಫುಲ್ಲು ರೂಮೆಲ್ಲ.
ಸರ್, ಈ ರಾ ಮೆಟೀರಿಯಲ್ಲು ಎಲ್ಲಿಂದ ಬರುತ್ತೆ ಸರ್?
ಸೊ ಗುಬ್ಬಿ, ಶಿವಮೊಗ್ಗ, ತುಮಕೂರು ಅಲ್ಲಿಂದ ಬರ್ತೈತೆ
ಹಾಂ, ಅಲ್ಲಿಂದ ಬರುತ್ತೆ. ಅಂದರೆ ಎಲ್ಲ ಸೈಜು ಮಾಡ್ಬೋದು ಸರ್ ಇದರಲ್ಲಿ?
ಸರ್. ಎಲ್ಲ ಸೈಜು ಅಂದರೆ ನಮಗೆ ಶಿವಮೊಗ್ಗದ ಎಲೆ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಹ್ಞೂ,
ಶಿವಮೊಗ್ಗ ಎಲೆ ಒಂದು ಸ್ವಲ್ಪ ಅಗಲ ಇರುತ್ತೆ, ಚೆನ್ನಾಗಿರುತ್ತೆ,
ಅಗಲ ಇರುತ್ತೆ. ಓಕೆ. ಈ ಕಡೆ ಭಾಗದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಪ್ಲೇಟ್ಸ್.
ಸ್ವಲ್ಪ ಕಮ್ಮಿ ಸಣ್ಣ ಇರುತ್ತೆ
ಸರ್, ಈಗ ಪ್ರೆಸೆಂಟ್ಲಿ ಏನು ಎಷ್ಟಿದೆ ಸರ್ ಸ್ಟಾಕು?
ಸರ್. ಸ್ಟಾಕ್ ಇವಾಗ ಅಮ್ಮಮ್ಮ ಅಂದರೆ ಒಂದು 12 ಇಂಚವು ಒಂದು 8,000 ಇದೆ, 10 ಇಂಚ ಒಂದು 8,000 ಇದೆ, ಬೋಲ್ ಇದೆ ಸರ್.
ಹಾಂ, ಹ್ಞೂ, ಬೋಲ್ ಇದೆ.
ಹ್ಞೂ,
ಈ ಸ್ಟಾಕನ್ನು ನೀವು ಮಾರಾಟ Wholesale ಇದ್ರಲ್ಲಿ ಕೊಡ್ತೀರಾ
Wholesale ರೇಟ್ ಕೊಟ್ಬಿಡ್ತೀವಿ
ಸರ್? ಇನ್ನು ಕೋಳಿ ಸಹ ಸಾಕಾಣಿಕೆ ಮಾಡ್ತಾ ಏನು ಮನೆಗಂತನಾ?
ಸರ್. ಕೋಳಿ ಮನೆ ಮಟ್ಟಿಗೆ ಅಂತ ಮಾಡ್ಕೊಂಡಿದ್ದೀನಿ.
ಹ್ಞೂ
ಈಗ ಜಾಸ್ತಿ ಒಂದು ರಿಸ್ಕ್ ತಗೊಂಡು ಮನೆ ಮಟ್ಟಿಗೆ ಸುಮ್ಮನೆ ಬಿಡ್ತೀವಿ, ವೇಸ್ಟ್ ಎಲ್ಲ ತಿನ್ಕೊಳ್ತೀವಿ.
ಹ್ಞೂ,
ದಿನ ಒಂದು 50 ಕೋಳಿಲಿ ಮೊಟ್ಟೆಗೆ ಅಂತ ಬೇಕಾದ್ರೆ ಒಂದು 30 ಮೊಟ್ಟೆ ಆದ್ರೂ ಸಿಕ್ಕೇ ಸಿಗುತ್ತೆ ದಿನಕ್ಕೆ. 50 ಕೋಳಿಲಿ
ಹೌದು. ಅದೇ ಮನೆಗೆ
ಮನೆಗೆ ಅಷ್ಟೇ, ಮೊಟ್ಟೆಗೋಸ್ಕರ ಮಾಡ್ಕೊಂಡಿದ್ದೀವಿ ಅಷ್ಟೇ ಸರ್.
ಮೊಟ್ಟೆಗೋಸ್ಕರ ಮಾಡ್ಕೊಂಡಿದ್ದೀರಾ. ಯಾವ ಕೋಳಿಗಳು? ಪ್ಯೂರ್ ನಾಟಿನಾ ಅಥವಾ
ಸರ್ ಪ್ಯೂರ್ ನಾಟಿ ಅಲ್ಲ ಅವು, DP cross ಅಂತ ಬರ್ತವೆ, DP cross ಮೊಟ್ಟೆ.
DP cross ಮೊಟ್ಟೆ?
ಮಾರಾಟ ಆದರೆ ಮಾರಾಟ ಮಾಡ್ತೀವಿ ಗೊಬ್ಬರ.
ಹ್ಞೂ,
ಲೋಡ್ ಲೆಕ್ಕ ಯಾರಾದರೂ ಬಂದರೆ ಬೇಕಾದ್ರೆ ಎಲ್ಲ ಫುಲ್ಲು ಲೋಡ್ ಲೆಕ್ಕ ಮಾಡ್ತೀವಿ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.
Thanks sir.